ವಯಸ್ಸಿಗೆ ತಿಂಗಳಿಗೆ 15 ಲಕ್ಷ ರೂಪಾಯಿ, 10ರಿಂದ 15 ಲಕ್ಷ ರೂಪಾಯಿ ದುಡಿತಾ ಇದ್ದಾರೆ. ಎಷ್ಟೋ ದೊಡ್ಡ ದೊಡ್ಡ ಹುದ್ದೆನಲ್ಲಿರೋರಿಗೆ ರಿಟೈರ್ಮೆಂಟ್ ಸ್ಟೇಜಲ್ಲಿ ಇದ್ರೂ ವರ್ಷಕ್ಕೆ 15 ಲಕ್ಷ ರೂಪಾಯಿ, ವರ್ಷಕ್ಕೆ 15 ಲಕ್ಷ ರೂಪಾಯಿ ದುಡ್ಡು ಬರೋದಿಲ್ಲ. ಸ್ನೇಹಿತರೆ ನಮಸ್ಕಾರ. ಇದನ್ನು ನೀವು ಮೋಟಿವೇಶ್ನಲ್ ವಿಡಿಯೋ ಅಂತನಾದರೂ ಕನ್ಸಿಡರ್ ಮಾಡಿ, ಪರವಾಗಿಲ್ಲ. ಸೊ ಒಂದು ವಿಶೇಷವಾದ ವಿಡಿಯೋ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ನಲ್ಲಿ ತಿಂಗಳಿಗೆ 15 ಲಕ್ಷ ರೂಪಾಯಿಗಳನ್ನ ಗಳಿಸ್ತಾರ ಮುಕಳೆಪ್ಪ ಅಂತ ಅಂದ್ಬಿಟ್ಟು. ಸೊ ನಿಮಗೆ ಮುಕಳೆಪ್ಪ ಅವ್ರು ಗೊತ್ತಿದೆ, ಕಾಮಿಡಿ ವಿಡಿಯೋಸ್ ಬರ್ತಾ ಇರುತ್ತೆ. ಇವ್ರ ಬಗ್ಗೆ ಒಂದು ಫೇಸ್ಬುಕ್ ಪೇಜ್ನವರು ಒಂದು ಮಾಹಿತಿ ಹಾಕಿದರು. ತಿಂಗಳಿಗೆ ರೂ 15 ಲಕ್ಷ ದುಡಿಯುವ ಮುಕಳೆಪ್ಪ ಕೋಟ್ಯಾಂತರ ರು ಬೆಲೆ ಬಾಳುವ ಮನೆ ಕಟ್ಟಿಸ್ತಾ ಇದ್ದಾರೆ ಅಂತ. ಸೊ ಇದ್ರ ಬಗ್ಗೆ ಹೌದಾ, ಇದು ನಿಜನಾ ಅಂತ ಒಂದು ಕ್ರಾಸ್ ಚೆಕ್ ಅಂತ ಕೂಡ ಬೇಕಾದರೂ ಭಾವಿಸಿ. ನಾವ್ಯಾರೂ ಅಲ್ಲ ಚೆಕ್ ಮಾಡೋಕ್ಕೆ, ಬಟ್ ಒಂದು ಏನಿರ್ಬೋದು ಈ ಸೋಷಿಯಲ್ ಮೀಡಿಯಾದಲ್ಲಿ, ಎಸ್ಪೆಷಲಿ ಯೂಟ್ಯೂಬಲ್ಲಿ ಇಷ್ಟೆಲ್ಲ ಹಣ ಗಳಿಸ್ಬೋದಾ ಅನ್ನೋದಕ್ಕೆ ಒಂದು ಇದು ಪುಟ್ಟ ಮಾಹಿತಿ. ಸೊ ಮುಕಳೆಪ್ಪ ರಿಯಲ್ ಟೀಮ್ ಅಂತ ಅವ್ರದ್ದು ಮುಂಚೆ ಯಾವುದಿತ್ತು ನನಗೆ ಗೊತ್ತಿಲ್ಲ, ಬೇರೆ ಇತ್ತು ಅನಿಸುತ್ತೆ. ಈಗ ಮುಕಳೆಪ್ಪ ರಿಯಲ್ ಟೀಮ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, 3 ವರ್ಷದಿಂದ ರನ್ ಆಗ್ತಾ ಇದೆ. ಸೊ 421 ವೀಡಿಯೋಗಳು ಹಾಕಿದ್ದಾರೆ. ಅವ್ರಿಗೆ 17.8 ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವ್ರ ಯೂಟ್ಯೂಬ್ ಚಾನಲಲ್ಲಿ. 3 ವರ್ಷದಿಂದ ಅವರಲ್ಲಿ 2 ವೀಡಿಯೋಗಳಿಗೆ 1 ಕೋಟಿಗಿನ ಹೆಚ್ಚು ವ್ಯೂಸ್ ಬಂದಿದೆ. ಪ್ರತಿ ತಿಂಗಳು ಅವರೇಜ್ ಒಂದು 10ರಿಂದ 12 ವೀಡಿಯೋ ಅವ್ರು ಹಾಕ್ತಾ ಬರ್ತಾ ಇದ್ದಾರೆ ಪ್ರತಿ ತಿಂಗಳು. ಸೊ ಇದಕ್ಕೆ ಲಕ್ಷಾಂತರ ವ್ಯೂಸ್, ಕೋಟ್ಯಾಂತರ ವ್ಯೂಸ್ ಎಲ್ಲ ಸೇರಿ ಈ ಒಂದು ತಿಂಗಳಲ್ಲಿ ಹಾಕಿರೋ ಲಾಸ್ಟ್ ಮೇನಲ್ಲಿ ಆ ಲೆಕ್ಕ ತೊಗೊಂಡ್ರೆ ಟೋಟಲಿ ಒಂದು 20 ಲಕ್ಷದಷ್ಟು ಆ ಹೊಸ ವಿಡಿಯೋಗಳಿಂದನೇ ವ್ಯೂಸ್ ಬಂದಿದೆ. ಹಳೆ ವಿಡಿಯೋಗಳ್ದು ಎಲ್ಲ ಲೆಕ್ಕ ತೊಗೊಂಡ್ರೆ ತುಂಬ ಜಾಸ್ತಿ, 20 ಲಕ್ಷಕ್ಕಿಂತ ಜಾಸ್ತಿ ವ್ಯೂಸ್ ಬರುತ್ತೆ. ಇದನ್ನು ನಾವು ಈ ವ್ಯೂಸ್ ಮೇಲೆ ಎಷ್ಟು ಬಂದಿರ್ಬೋದು ದುಡ್ಡು ಅಂತ ಲೆಕ್ಕ ಹಾಕೋದಕ್ಕೆ ಅದು ನಿಜವಾಗ್ಲೂ ಎಷ್ಟು ಬಂದಿರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಯಾವುದೂ ಆ್ಯಪ್ಗಳಿಲ್ಲ ಇದ್ದಿದ್ರಲ್ಲಿ ಸೋಷಿಯಲ್ ಬ್ಲೇಡ್ ಅನ್ನೋ ಒಂದು ವೆಬ್ಸೈಟ್ನ ಯೂಸ್ ಮಾಡ್ತಾರೆ. ಸೊ ಇದ್ರ ಒಂದು ಮಾಹಿತಿನಲ್ಲಿ ನೋಡಿದ್ರೆ ಇವ್ರಿಗೆ ಪ್ರತಿ ತಿಂಗಳು ಇವಾಗ $4,000 64,000 ಡಾಲರ್ಗಳ ತನಕ ಹಣ ಬಂದಿರೋ ಒಂದು ಸಾಧ್ಯತೆ ಇರುತ್ತೆ. ಸೊ 4,000 ಅಂದರೆ ಈಗ ಒಂದು ಡಾಲರ್ಗೆ 83 ಚಿಲ್ಲರೆ ಇದೆ. ಸೊ ನಮ್ಮ ಮಿನಿಮಮ್ ತೊಗೊತಾ ಇದ್ದೀನಿ, $83 ಇದೆ. ಸೊ 3,32,000 ರೂಪಾಯಿ ಆಗುತ್ತೆ. ಇಲ್ಲ ಒಂದು $10,000 ಬಂದಿದೆ ಅಂತ ತೊಗೊಂಡ್ರೆ ಸೊ 83ರಿಂದ ಮಲ್ಟಿಪ್ಲೈ ಮಾಡಿದ್ರೆ 8,30,000 ತನಕ ಬರುತ್ತೆ. ಸೊ ಆ್ಯಕ್ಚುಲಿ ಇಂಡಿಯನ್ ಯೂಟ್ಯೂಬರ್ಸ್ಗೆ 10 ಲಕ್ಷ ಅಂದರೆ 1 ಮಿಲಿಯನ್ ವ್ಯೂಸ್ಗೆ ಒಂದು 53ರಿಂದ 55 ಸಾವಿರ ಬರುತ್ತೆ ಅಂತ ಒಂದು ಅವರೇಜ್ ಹೇಳ್ತಾರೆ. ಸೊ ಇವರು ಆ ಯೂಟ್ಯೂಬ್ ಅವ್ರ ಮಾಹಿತಿನೇ ತೊಗೊಂಡು ಇವ್ರಿಗೆಲ್ಲ 1 ಕೋಟಿನೇ ವ್ಯೂಸ್ ಬಂತು ಅಂತ ಇಟ್ಕೊಂಡ್ರು ಕೂಡ ಹತ್ತತ್ರ 5 ಲಕ್ಷ ರೂಪಾಯಿ ಮೇಲೆ ಹಣ ಬಂದಿರೋ ಸಾಧ್ಯತೆ ಇರುತ್ತೆ.
ತುಂಬ ಜಾಸ್ತಿ ವ್ಯೂಸು ಬರೋದ್ರಿಂದ ಸಾಕಷ್ಟು ಲಕ್ಷಾಂತರ ರೂಪಾಯಿ ಹಣ ಇವ್ರಿಗೆ ತಿಂಗಳಿಗಂತೂ ಬರ್ತಾಯಿದೆ. ಸೊ ಆಮೇಲೆ ಅದೇ ವಿಡಿಯೋನ ಇವರು ಫೇಸ್ಬುಕ್ಕಲ್ಲೂ ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ಫೇಸ್ಬುಕ್ಕಲ್ಲಿ ಹಾಕ್ತಾರೆ ಅದೇ ವಿಡಿಯೋನ. ಸೊ ಅಲ್ಲಿ ಇವ್ರಿಗೆ 7,13,000 ಜನ ಫಾಲೋವರ್ಸ್ ಇದ್ದಾರೆ. ಸೊ ಫೇಸ್ಬುಕ್ಕಲ್ಲಿ ಯೂಟ್ಯೂಬ್ಗಿನ ರೀಚ್ ಜಾಸ್ತಿ, ಅಂದರೆ ಜನ ಜಾಸ್ತಿಗೆ ಜನಕ್ಕೆ ತಲುಪುತ್ತೆ, ಜನ ಜಾಸ್ತಿ ನೋಡ್ತಾರೆ. ಬಟ್ ದುಡ್ಡು ಕಮ್ಮಿ ಅಂತ ಹೇಳ್ತಾರೆ. ಸೊ ದುಡ್ಡು ಕಮ್ಮಿ ಆದ್ರೂ ಫೇಸ್ಬುಕ್ಕು ಇದರಲ್ಲಿ 1,000 ವ್ಯೂ ಬಂದೇ ಹತ್ತತ್ರ ಒಂದು $10 ತನಕ ಬರುತ್ತೆ ಅಂತ ಹೇಳ್ತಾರೆ. ಬಟ್ $10 ನನ್ನ ಒಂದು ಮಂತ್ ಬರೋಲ್ಲ, ಒಂದು $2-3 ಬರ್ಬೋದು. ಸೊ ಆಯಿತು, ಒಂದು $5 ಬರುತ್ತೆ ಅಂತ ಇಟ್ಕೊಂಡ್ರು ಇಲ್ಲೂ ಕೂಡ ಅವ್ರಿಗೆ ವ್ಯೂಸ್ ಜಾಸ್ತಿ ಇದೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಇದೆ. ಸೊ ಅಲ್ಲಿ ಹಣ ಕೂಡ ಜಾಸ್ತಿ ಬರೋ ಸಾಧ್ಯತೆ ಇದೆ. ಎಲ್ಲ ಸೇರಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಬೇರೆ ಇದ್ದಾರೆ, ಅಲ್ಲಿ ಹಣ ಬರಲ್ಲ. ಸೊ ಯಾರಾದರೂ ಸ್ಪಾನ್ಸರ್ ಮಾಡಿದರೆ ಅಥವಾ ಬೋನಸ್ ಅಂತ ಏನಾದರೂ ಬಂದಿದ್ದರೆ ಅಲ್ಲೂ ಕೂಡ ಹಣ ಬಂದಿರುತ್ತೆ. ಸೊ ಖಂಡಿತವಾಗೂ ಮುಕಳೆಪ್ಪ ಅವರು ಅತಿ ಚಿಕ್ಕ ವಯಸ್ಸಿಗೆ ತಿಂಗಳಿಗೆ 15 ಲಕ್ಷ ರೂಪಾಯಿ, 10ರಿಂದ 15 ಲಕ್ಷ ರೂಪಾಯಿ ದುಡಿತಾ ಇದ್ದಾರೆ. ಎಷ್ಟೋ ದೊಡ್ಡ ದೊಡ್ಡ ಹುದ್ದೆನಲ್ಲಿರೋರಿಗೆ ರಿಟೈರ್ಮೆಂಟ್ ಸ್ಟೇಜಲ್ಲಿ ಇದ್ರೂ ವರ್ಷಕ್ಕೆ 15 ಲಕ್ಷ ರೂಪಾಯಿ, ವರ್ಷಕ್ಕೆ 15 ಲಕ್ಷ ರೂಪಾಯಿ ದುಡ್ಡು ಬರೋದಿಲ್ಲ. ಸೊ ಇವರು ದೊಡ್ಡ ಮನೆಯೂ ಕಟ್ತಾ ಇದ್ದಾರೆ. ಸೊ ಇದು ಒಂದು ಎಕ್ಸಾಂಪಲ್ ಆಗಿ ಇಟ್ಕೊಂಡು ನಿಮ್ಮಲ್ಲಿ ಏನಾದ್ರು ಟ್ಯಾಲೆಂಟ್ ಇತ್ತು, ನಿಮ್ಮಲ್ಲಿ ಏನಾದರೂ ಒಂದು ವಿಶೇಷವಾದ ಪ್ರತಿಭೆ ಇತ್ತು, ನೀವೇನಾದರೂ ಒಂದು ಮಾಡಿ ಒಂದು ವಿಡಿಯೋ ಮಾಡಬಲ್ರಿ ಅಂದರೆ ಖಂಡಿತ ಟ್ರೈ ಮಾಡಿ, ನಿಮ್ಮ ಟ್ಯಾಲೆಂಟನ್ನು ಜಗತ್ತಿಗೆ ತೋರಿಸಿ. ಸೊ ತೋರಿಸಿ ನೀವು ಸೋಷಿಯಲ್ ಮೀಡ್ಯಾದಲ್ಲೂ ಫೇಮಸ್ ಆಗೋ ಮುಖಾಂತರ ನಿಧಾನವಾಗಿ, ಇದು ತುಂಬ ಬೇಗ ಆಗೋದಿಲ್ಲ. ಇವತ್ತೇ ವಿಡಿಯೋ ಮಾಡಿಬಿಟ್ಟು ಒಂದು ವಿಡಿಯೋ ಹಾಕ್ಬಿಟ್ಟು ನಾನು ಇವತ್ತೇ ಕೋಟ್ಯಾಧಿಪತಿ ಆಗ್ತೀನಿ ಅಂತ ಹೇಳಕ್ಕೆ ಬರೋದಿಲ್ಲ. ಬಟ್ ಸತತವಾದ ಪರಿಶ್ರಮ ಇತ್ತು ಅಂತಂದರೆ ಖಂಡಿತವಾದ ಒಂದು ನಿಮಗೆ ಫಲಿತಾಂಶ, ಒಂದು ಫಲ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಯೂಟ್ಯೂಬಲ್ಲಿ ನೀವು ಒಂದು ವಿಡಿಯೋ ಮಾಡಿ, ಸೊ ಮತ್ತು ಅದೇ ವಿಡಿಯೋನ ತೆಗೆದು FBನಲ್ಲಿ ಹಾಕ್ಕೋಬೋದು. ಒಂದು ಏನು ಗಮನಿಸ್ಬೇಕಿಲ್ಲಿ ಅಂತಂದರೆ, ಇವ್ರಿಗೆ ಜಾಸ್ತಿ ಇನ್ನೂ ಹಣ ಯಾಕೆ ಬರ್ಬೋದು ಅಂತ ಒಂದು ಹೇಳ್ತೀನಿ ನಾನು. ಯೂಟ್ಯೂಬ್ನಲ್ಲಿ 8 ಲಕ್ಷ 8 ನಿಮಿಷದ ಒಳಗಡೆ ವಿಡಿಯೋ ಇತ್ತು ಅಂದರೆ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ, 8 ಲಕ್ಷದ ಮೇಲಿದ್ದರೆ 2 ಬರುತ್ತೆ. ಸೊ ಇನ್ನೂ 8 ಒಂದು 14-15 ನಿಮಿಷದ ಮೇಲೆ ವಿಡಿಯೋ, ಇವರು ಸಾಮಾನ್ಯವಾಗಿ 18ರಿಂದ 20 ನಿಮಿಷದ ವಿಡಿಯೋಗಳು ಹಾಕಿರ್ತಾರೆ. ಸೊ ನಾನು ಚೆಕ್ ಮಾಡಿ ನೋಡಿದ್ದೀನಿ, ಇವರ ಆ ವಿಡಿಯೋಗಳಲ್ಲಿ, ಕಾಮಿಡಿ ವಿಡಿಯೋಗಳಲ್ಲಿ 3 ಆ್ಯಡ್ ಬರುತ್ತೆ. ಒಮ್ಮೊಮ್ಮೆ ನಾವೇ ಸರ್ಚ್ ಮಾಡಿ ಹುಡುಕಿದಾಗ ಸ್ಟಾರ್ಟಿಂಗಲ್ಲಿ 2-3 ಆ್ಯಡ್ ಬರುತ್ತೆ. ಸೊ ಒಮ್ಮೊಮ್ಮೆ ಅಲ್ಲಿಗೆ 4-5 ಆ್ಯಡ್ ಬಂದಂಗೆ ಆಗುತ್ತೆ. ಅಡ್ವರ್ಟೈಸ್ಮೆಂಟ್ಸ್ ನಿಮ್ಮ ವಿಡಿಯೋಗಳಲ್ಲಿ ಜಾಸ್ತಿ ಬಂದರೆ ಯೂಟ್ಯೂಬ್ನಲ್ಲಿ ಹಣ ಕೂಡ ಜಾಸ್ತಿ ಬರುತ್ತೆ. ಸೊ ಎಲ್ಲ ಸಾಧ್ಯತೆಗಳು ಇಟ್ಕೊಂಡು ಖಂಡಿತ ಒಂದು ಉತ್ತಮವಾದ ಹಣವನ್ನು ಇದರಿಂದ ಪಡ್ಕೋಬೋದು. ಸೊ ನಿಮ್ಮ ಟ್ಯಾಲೆಂಟ್ ಇದ್ದರೆ ನೀವೇ ಈಗ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಿ, ಒಂದು ಫೇಸ್ಬುಕ್ ಪೇಜನ್ನು ಕೂಡ ಶುರು ಮಾಡಿ. ಇದ್ರ ಬಗ್ಗೆ ಇನ್ನು ಮುಂದಿನ ಕೆಲವು ವೀಡಿಯೋಗಳಲ್ಲೂ ಕೂಡ ನಾನು ಹೇಳ್ತೀನಿ. ಸೊ ನಿಮ್ಮಲ್ಲಿ ಟ್ಯಾಲೆಂಟ್ ಇತ್ತು, ನಿಮ್ಮಲ್ಲೇನೋ ಒಂದು ಪ್ರತಿಭೆ ಇತ್ತು ಅಂದರೆ ನಿಮ್ಮ ಪ್ರತಿಭೆಯ ತಕ್ಕ ಮನ್ನಣೆ ಸಿಗಲಿ. ಆಲ್ the best ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.